Shabari ಜನಸೇವಾ ಟ್ರಸ್ಟ್ ವತಿಯಿಂದ ವಿವಿಧ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ನೋಟ್ ಪುಸ್ತಕ ಹಾಗೂ ಲೇಖನ ಸಾಮಗ್ರಿಗಳ ವಿತರಣೆ. ಚಿಂತಾಮಣಿ ನಗರದ ಶಬರಿ ಜನಸೇವಾ ಟ್ರಸ್ಟ್ ವತಿಯಿಂದ ತಾಲೂಕಿನ ಚೊಕ್ಕರೆಡ್ಡಿಹಳ್ಳಿ, ಬಡಗವಾರಹಳ್ಳಿ, ಮಿನಿ ಕಂಬಾಲಹಳ್ಳಿ ಹಾಗೂ ಕತ್ತರಿಗುಪ್ಪೆ ಗ್ರಾಮಗಳ ಸರ್ಕಾರಿ ಪ್ರಾಥಮಿಕ ಶಾಲೆಗಳ ಮಕ್ಕಳಿಗೆ ಉಚಿತವಾಗಿ ನೋಟ್ ಪುಸ್ತಕ ಹಾಗೂ ಲೇಖನ ಸಾಮಗ್ರಿಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ರಿವಾರ್ಡ್ಸ್ ಸ್ವಯಂ ಸೇವಾ ಸಂಸ್ಥೆಯ ಅಧ್ಯಕ್ಷರಾದ ಎನ್. ಹರಿಪ್ರಸಾದ್, ಕರ್ನಾಟಕ ರಕ್ಷಣಾ ವೇದಿಕೆಯ ನಾಗರಾಜ್, ಲೇಖಕ ಕೆಎಸ್. ನೂರುಲ್ಲಾ ರವರುಗಳು ಮಾತನಾಡಿ, ವಿದ್ಯಾರ್ಥಿಗಳಿಗೆ ಹಿತವಚನ ನೀಡಿದರಲ್ಲದೆ ವಿವಿಧ ಸೇವಾ ಕಾರ್ಯಗಳಲ್ಲಿ ತೊಡಗಿರುವ ಶಬರಿ ಜನಸೇವಾ ಟ್ರಸ್ಟಿನ ಸೇವಾ ಕಾರ್ಯಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ವಿದ್ಯಾರ್ಥಿಗಳು ದಾನಿಗಳು ನೀಡುವ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಂಡು ವಿದ್ಯಾವಂತರಾಗಿ ಉನ್ನತ ಸ್ಥಾನಗಳನ್ನು ಪಡೆದು ತಮ್ಮ ಕರ್ತವ್ಯದ ಜೊತೆಗೆ ಸೇವಾ ಕಾರ್ಯಗಳಲ್ಲೂ ಸಹ ತೊಡಗಿಸಿಕೊಂಡು ಸತ್ಪ್ರಜೆಗಳಾಗಿ ತಮ್ಮ ಜೀವನವನ್ನು ಸಾರ್ಥಕ ಪಡಿಸಿಕೊಳ್ಳಬೇಕೆಂದು ತಿಳಿಸಿದರು. ಪೋಷಕರು ಸರ್ಕಾರಿ ಶಾಲೆಗಳ ಬಗ್ಗೆ ನಿರ್ಲಕ್ಷ್ಯ ತೋರದೆ ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗಳಿಗೆ ಸೇರಿಸಿ ಅವರ ಉತ್ತಮ ಭವಿಷ್ಯಕ್ಕೆ ಅನುಕೂಲ ಕಲ್ಪಿಸಿ ಕೊಡಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಟ್ರಸ್ಟಿನ ಅಧ್ಯಕ್ಷರಾದ ಬಡಗವಾರಹಳ್ಳಿ ಶಬರೀಶ್, ಪದಾಧಿಕಾರಿಗಳಾದ ಗಾಯತ್ರಿ, ಮುತ್ತೀಶ, ಉಮಾಪತಿ, ಮಂಜುನಾಥ್, ಶಿಕ್ಷಣ ಪ್ರೇಮಿಗಳಾದ ಸಂತೋಷ್, ವಿಶ್ವನಾಥ್, ಕಾಗತಿ ಶಬರೀಶ್, ಗಿರೀಶ್, ವಕೀಲರಾದ ಸಿಆರ್ ಸುಬ್ರಹ್ಮಣ್ಯಂ ಹಾಗೂ ಶಾಲೆಗಳ ಬೋಧಕ ಸಿಬ್ಬಂದಿಯವರು ಉಪಸ್ಥಿತರಿದ್ದರು.
ಮಕ್ಕಳಾಗಿ ಬೆಳಿಬೇಕು. ಮುಂದಿನ ದಿನಗಳಲ್ಲಿ ನೀವು ಉತ್ತಮವಾಗಿ ಓದಿ ಉತ್ತಮವಾಗಿ ಬೆಳೆದು ನಾಳೆ ದಿವಸ ನಾವೇನು ಇಲ್ಲಿ ಕೂತು ನಿಮ್ಮ ಮುಂದೆ ನಾವು ವೇದಿಕೆ ಮೇಲೆ ಕೂತಿದ್ದೀವಿ, ನೀವು ಅದೇ ರೀತಿ ಒಳ್ಳೆ ರೀತಿ ಬೆಳೆದು ಒಳ್ಳೆ ಎಜುಕೇಷನ್ ಪಡೆದು ಜೊತೆಗೆ ನೀವು ಇನ್ನೊಬ್ಬರಿಗೆ ಸಹಾಯ ಮಾಡುವಂಥ ವ್ಯಕ್ತಿಗಳಾಗುವಂಥ ಮಟ್ಟಕ್ಕೆ ಬೆಳೆದು ಇವತ್ತು ಶಬರಿ ಅಣ್ಣವರು ನಿಮಗೆ ಪುಸ್ತಕವನ್ನು ಕೊಡ್ತಾ ಇದ್ದಾರೆ. ನಾಳೆ ದಿವಸ ನೀವು ಬ್ಯಾಗು, ಪೆನ್ನು, ಬುಕ್ಕು, ಬಟ್ಟೆ ಎಲ್ಲ ಕೊಡುವಂಥ ಲೆವೆಲ್ ಬೆಳಿಬೇಕು ಅನ್ನೋ ಒಂದು ವಿಚಾರ ಹೇಳ್ತಾ ಇದ್ದೀನಿ. ಅದೇ ಅದು ಬೆಳಿಬೇಕಾದ್ರೆ ನೀವು ಒಳ್ಳೆ ರೀತಿಯಲ್ಲಿ ಓದಬೇಕು, ಆಯ್ತಾ? ಒಳ್ಳೆ ರೀತಿ ಓದಿ ಒಳ್ಳೆ ಅಂಕೆಗಳನ್ನು ಪಡೆದು ನಮ್ಮ ಕರ್ನಾಟಕಕ್ಕೆ ಒಳ್ಳೆ ಹೆಮ್ಮೆಯಾಗಿ ಬೆಳಿಬೇಕು. ನಮ್ಮ ಕನ್ನಡ ಭಾಷೆಯನ್ನು ಉಳಿಸ್ಕೋಬೇಕು. ನಮ್ಮ ಕನ್ನಡ ಭಾಷೆಯನ್ನು ಬೆಳೆಸಿ ಎಲ್ಲ ಭಾಷೆಯನ್ನು ಮಾತಾಡಬೇಕು, ಕಲ್ತ್ಕೋಬೇಕು, ನಮ್ಮ ಭಾಷೆಯನ್ನು ಮುಂದಿಟ್ಕೊಬೇಕು.
ಏನು ಅಂತ ನಾನು ಒಂದು ರೀತಿ ಒಬ್ರಿಗೆ ಸಹಾಯ ಮಾಡುವ ಅನ್ನೋ ಮನೋಭಾವನೆ ಶಬರೀಶ್ ಅಣ್ಣಗೆ ಬಂದಿದೆ ಅಂದರೆ ಅದು ದೇವರ ಆಶೀರ್ವಾದ, ಅವ್ರ ತಾಯಿ ತಂದೆ ಆಶೀರ್ವಾದ, ಜೊತೆಗೆ ಅವ್ರ ಸಂಗಾತಿ ಜೊತೆಗೂಡಿ ಒಂದು ಸೇವೆ ಮಾಡೋ ಅನ್ನೋ ಮನೋಭಾವನೆ ಬೆಳೆಸ್ಕೊಂಡು ಬಂದು ಬರೋದ್ರಿಂದ ಇವತ್ತು ನಿಮಗೆ ನಿಮ್ಮ ಸ್ಕೂಲಲ್ಲಿ ಪುಸ್ತಕ ಕೊಡೋಕ್ಕೆ ಅನುಕೂಲ ಆಯಿತು. ಹಂಗಾಗಿ ನಾಳೆ ದಿವಸ ನೀವು ಬೆಳೆದು ಇದೇ ರೀತಿ ಸಹಾಯ ಮಾಡುವಂಥ ಮಕ್ಕಳಾಗಬೇಕು. ತಾಯಿ ತಂದೆಗೆ ಒಳ್ಳೆ ಗೌರವ ತಂದುಕೊಡ್ಬೇಕು, ನಮ್ಮ ನಾಡು ಭಾಷೆಗೆ ಒಳ್ಳೆ ಗೌರವ ತಂದುಕೊಡ್ಬೇಕು, ಎಲ್ಲ ಭಾಷೆ ಕಲಿಬೇಕು, ನಮ್ಮ ಭಾಷೆನ ಉಳಿಸ್ಕೋಬೇಕು. ಸರ್ ಕೊಡುಗೆ ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಮ್ಮ ಭಾಷೆಕ್ಕಾಗಿ ಹಲವಾರು ಹೋರಾಟಗಳನ್ನು ಮಾಡಿಕೊಂಡು ನಾವು ಒಂದು ಭಾಷೆ ಉಳಿಗೆಗಾಗಿ ಬೆಳೆಸ್ಕೊಂಡು ಬರ್ತಾ ಇದ್ದೀವಿ. ನೀವು ಅದೇ ರೀತಿ ಒಳ್ಳೆ ರೀತಿ ಕನ್ನಡದ ಬಗ್ಗೆ ಒಲವಿಟ್ಕೊಂಡು ಕನ್ನಡ ಮಾತಾಡಿ, ಕನ್ನಡದ ಬಗ್ಗೆ ಒಳ್ಳೆ ಆಸಕ್ತಿ ಇಟ್ಕೊಂಡು ನೀವು ನಾಳೆ ದಿವಸ ಕನ್ನಡಕ್ಕಾಗಿ ಹೋರಾಟ ಮಾಡಿ, ಕನ್ನಡಕ್ಕಾಗಿ ಬೆಳೀರಿ. ಜೊತೆಗೆ ನೀವು ತಾಯಿ ತಂದೆನ ಪ್ರೀತಿ ವಿಶ್ವಾಸಾಗಿ ನೋಡ್ಕೊಳ್ಳಿ. ಜೊತೆಗೆ ಗುರುಗಳನ್ನು ಗೌರವಿಸಿ, ದೊಡ್ಡವರನ್ನು ಪ್ರೀತಿ ವಿಶ್ವಾಸಾಗಿ ಮಾತಾಡಿ. ನಾಳೆ ದಿವಸ ನೀವು ದೊಡ್ಡವರಾಗಿ ಇನ್ನೊಬ್ಬರಿಗೆ ಸಹಾಯ ಆಗುವಂಥ ವ್ಯಕ್ತಿಗಳಾಗಬೇಕು. ಏನು ಮಾಡ್ತೀರಿ? ಸಹಾಯ ಮಾಡ್ತೀರಾ? ನೀವು ದೊಡ್ಡವರಾದ್ಮೇಲೆ ನಮ್ಮ ಶಬರೀಶ್ ಅಣ್ಣ ಥರ ನೀವು ಇನ್ನಷ್ಟು ಇನ್ನೂ ದೊಡ್ಡ ದೊಡ್ಡದಾಗಿ ನೀವು Shabarish uncle books, pen, geometry box ಕೊಟ್ಟಿದ್ದಾರೆ. ನೀವು ಬಟ್ಟೆಗಳಿಂದ ಹಿಡಿದು ನೀವು ಚೆನ್ನಾಗಿ ಓದಿ ಒಳ್ಳೆ ಬುದ್ಧಿವಂತರಾಗಿ ಬ್ಯಾಗು, ಬಟ್ಟೆ, ಬುಕ್ಕುಗಳು ಎಲ್ಲ ಕೊಡುವಂಥವ್ರು ಆಗಬೇಕು. ಆಯಿತಾ? ಚೆನ್ನಾಗಿ ಓದ್ಕೊಂಡು ಒಳ್ಳೆ ಬುದ್ಧಿವಂತರಾಗಬೇಕು. ಇವತ್ತು.